Hello friends, welcome to my YouTube channel Delicious Lifestyle. ಇವತ್ತು ನಾನು ಮನೆಯಲ್ಲೇ ಅತಿ ಸುಲಭವಾಗಿ ಬೆಣ್ಣೆ ಮತ್ತು ತುಪ್ಪನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನು ಹೇಗೆ ಮನೆಯಲ್ಲಿ ಮಿಕ್ಸಿ ಉಪಯೋಗಿಸ್ಕೊಂಡು ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಮಾಡೋದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, subscribe ಮಾಡ್ಕೊಳ್ಳಿ, ಶೇರ್ ಮಾಡಿ. ಓಕೆ, ನಿಮಗೆ ಮರಳು ಮರಳಾದ ತುಪ್ಪನ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ನಾನು ಮನೇಲಿ ಹೇಗೆ ಮಾಡ್ತೀನಿ ಆ ಥರ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರ ಮನೇಲಿ ಹಾಲು ತಂದೇ ತರ್ತೀವಿ, ಕಾಯಿಸಿರ್ತೀವಿ, ಅದ್ರ ಮೇಲೆ ಕೆನೆ ಬಂದಿರುತ್ತೆ. ಈ ಥರ ಬಂದಿರೋ ಕೆನೆನ ಡಬ್ಬಿಲಿ ಸ್ಟೋರ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಡೈಲಿ, ಒಂದೇ ದಿನಕ್ಕೆ ಬಂದಿರಲ್ಲ, ಸ್ವಲ್ಪ ಸ್ವಲ್ಪನೇ ತೆಗೆದು ತೆಗೆದು ಡೈಲಿ ಅದನ್ನು ಒಂದು ಡಬ್ಬಿಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಯಾಕಂದರೆ ತುಂಬ ದಿನ ಇಡಬೇಕಲ್ವ, ಅದು ಹಾಳಾಗಲ್ಲ. ಹೊರಗಡೆ ಇಟ್ಟಿದ್ರೆ ಅದು ಕೆಟ್ಟೋಗಿರುತ್ತೆ. ಇದಕ್ಕೆ ಸ್ವಲ್ಪ ಮೊಸರು ಬೇಕಾದರೆ ಸೇರಿಸ್ಕೋಬೋದು. ನಾನಿಲ್ಲಿ ಮೊಸರು ಸೇರಿಸ್ಕೊಂಡಿಲ್ಲ, ಬರೀ ಕೆನೆನ ಮಾತ್ರ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ಡಬ್ಬಿ ಫುಲ್ಲಾಗಿದೆ, ಎಷ್ಟು ಬೇಕಾದರೆ ತಗೊಳ್ಬೋದು. ನಾನು ಒಂದು ಡಬ್ಬಿ ತಗೊಳ್ತೀನಿ, ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ. ಒಂದು ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಗುತ್ತೆ ಅಂದ್ಕೊಂಡು ತಗೊಳ್ತೀನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಒಂದು ಟೂ ತ್ರೀ ಸ್ಪೂನ್, ದೊಡ್ಡ ಸ್ಪೂನ್ ಟೇಬಲ್ ಸ್ಪೂನಲ್ಲಿ ಒಂದು ತ್ರೀ ಸ್ಪೂನ್ ಹಾಕ್ಕೊಳ್ತೀನಿ ಮಿಕ್ಸಿ ಜಾರಿಗೆ. ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಒಂದು ಮುಕ್ಕಾಲು ಆಗೋಷ್ಟು ಸಾಕು. ಆಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡುವಾಗಲೂ ಒಂದು ಸಲ ತೆಗೆದು ನೋಡಿ ಮಾಡ್ಕೋಬೋದು, ನಿಮಗೆ ಗೊತ್ತಾಗಲಿಲ್ಲ ಅಂದರೆ. ಆಮೇಲೆ ಈ ಥರ ತೆಗೆದು ನೋಡಿದಾಗ ಈ ಥರ ಮಣಿ ಮಣಿ ಥರ ಬಂದಿರುತ್ತೆ. ಈ ಥರ ಬಂದರೆ ಬೆಣ್ಣೆ ಆಗಿದೆ ಅಂತ ಅರ್ಥ. ಅದನ್ನ ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದರೆ ಎಲ್ಲ ಅಂಟ್ಕೊಂಡಿರುತ್ತೆ. ಒಂದೇ ಬಾಲ್ ಥರ ತೆಗಿಬೋದು. ಈ ಥರ ಸೈಡ್ ಸೈಡಿಗೆ ಮಾಡಿ ಇದನ್ನು ಸ್ಮೂತಾಗಿ ತೆಗಿಬೇಕು ಕೈಯಿಂದ. ಈ ಥರ ಈ ಥರ ಇದನ್ನ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಅದರಲ್ಲಿರೋ ನೀರೆಲ್ಲ ಇಳಿಯುತ್ತೆ. ಈ ಥರ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಇದನ್ನ ಇನ್ನೊಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಬೇಕು. ಅದರಲ್ಲಿ ಪ್ರೆಸ್ ಮಾಡಿ ಈ ಥರ ಫುಲ್ಲು ಚಂದ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತಗೊಂಡ್ರೆ ನೀರಿನ ಅಂಶ ಒಂಚೂರು ಇರಲ್ಲ, ಕಾಯಿಸುವಾಗ ಈಸಿ ಆಗುತ್ತೆ. ಆಮೇಲೆ ಇದನ್ನ ಒಂದು ಪಾತ್ರೆಯಲ್ಲಿ, ಇನ್ನೊಂದು ನೀರು ಪಾತ್ರೆಯಲ್ಲಿ ತೊಗೊಳ್ಬೇಕು. ಅದೇ ಥರ ನಾನು ಉಳಿದಿರೋ ಎಲ್ಲನೂ ಒಂದು ಮೂರು ನಾಲ್ಕು ಸಲ ಈ ಥರ ಹಾಕ್ಕೋಬೇಕು. ಇನ್ನೊಂದು ಸಲ ನೋಡ್ಕೊಳ್ಳಿ, ಈ ಥರ ನೀಟಾಗಿ ಹಾಕ್ಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ಒಂದು ಮುಕ್ಕಾಲು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡ್ಬಿಟ್ಟು ಈ ಥರ ತೊಗೊಳ್ತೀವಿ. ಈ ಥರ ಮಣಿ ಮಣಿಯಾಗಿ ಬಂದಿರಬೇಕು, ನೋಡ್ತಿ ನೋಡ್ತಾ ಇದ್ದೀರಲ್ಲ, ಈ ಥರ ಬಂದಿರಬೇಕು. ಪುನಃ ಇನ್ನೊಂದು ಸಲ ಅದನ್ನ ತಗೊಂಡು ಈ ಥರ ಪ್ರೆಸ್ ಮಾಡಿ ನೀರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿಲೇ ಮನೇಲೇ ಮಾಡ್ಕೋಬೋದು.
ತುಂಬ ಮನೆಗಳಲ್ಲಿ ಕೆನೆನ ಯೂಸ್ ಮಾಡೋದೇ ಇಲ್ಲ. ನಮ್ಮ ಮನೇಲೂ ಹಾಗೆ ಆಗಿದೆ. ನಮ್ಮ ಮನೇಲಿ ಮಕ್ಕಳು ಕೆನೆ ತಿನ್ನಲ್ಲ, ಬೇಡ ಬೇಡ ಅಂತಾರೆ, ಬರೀ ಹಾಲು ಮಾತ್ರ ಕುಡಿತಾರೆ. ನಾನು ಅದಕ್ಕೆ ಬೆಣ್ಣೆ ಮತ್ತು ತುಪ್ಪ ತಿಂತಾರೆ. ನಾನು ಅದಕ್ಕೆ ಈ ಥರ ಎಲ್ಲ ಸ್ಟೋರ್ ಮಾಡಿಕೊಂಡು ಬೆಣ್ಣೆ ಮತ್ತು ತುಪ್ಪನ ಮನೇಲೇ ಮಾಡ್ಕೋತೀನಿ. ಈ ಥರ ಮಣಿ ಮಣಿಯಾಗಿ ಬಂದಿರುತ್ತೆ, ಚೆನ್ನಾಗಿರುತ್ತೆ. ಬೆಣ್ಣೆನ ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ಬೆಣ್ಣೆ ಯೂಸ್ ಮಾಡ್ಕೋಬೋದು. ಈ ಥರ ಎಲ್ಲನೂ ಒಂದು ಡಬ್ಬಿಲಿ ನನಗೆ ಇಷ್ಟು ಬೆಣ್ಣೆ ಸಿಕ್ಕಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಸ್ಮೂತಾಗಿದೆ. ಕಲರ್ ಕೂಡ ಅಷ್ಟೇ ಚೆನ್ನಾಗಿದೆ, ಸ್ಮೂತ್ ಸ್ಮೂತಾಗಿದೆ, ಚೆನ್ನಾಗಿದೆ ಬೆಣ್ಣೆ ನೋಡಿ. ಇದನ್ನು ತುಪ್ಪ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತುಪ್ಪ ಮಾಡಲಿಕ್ಕೆ ತೆಳು ಪಾತ್ರೆ ತಗೋಬಾರ್ದು, ಸ್ವಲ್ಪ ದಪ್ಪ ಇರೋ ಪಾತ್ರ. ಅದಕ್ಕೆ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ಇದನ್ನು ಹಾಕ್ಕೋಬೇಕು, ಎಲ್ಲ ಬೆಣ್ಣೆನ ಅದಕ್ಕೆ ಹಾಕೋಬೇಕು. ಮತ್ತು ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಅದು ಕರಗುತ್ತೆ, ಅದಾಗಿ ತಾನು ತಾನಾಗೆ ಕರಗಿರುತ್ತೆ. ಆದ್ರೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆದಮೇಲೆ ಅದನ್ನ ಚೆನ್ನಾಗಿ ಕುದಿಸ್ಬೇಕು. ಅದು ಕುದಿಯುತ್ತಾ ಈ ಥರ ಕುದಿಯುತ್ತೆ ಚೆನ್ನಾಗಿ. ಕುದಿಯುವಾಗ ಅದು ಉಕ್ಕಿಬಿಡುತ್ತೆ, ಅದಕ್ಕೆ ನೋಡ್ಕೋಬೇಕು ಆ ಥರ. ಅದಕ್ಕೆ ನಾನು ಈ ಥರ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಕುದಿಸ್ಬೇಕು. ನೋಡ್ತಾ ಇದ್ದೀರಲ್ಲ, ಅದು ಕಲರ್ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಕೆಳಗಡೆ ತಳ ಹಿಡಿತಾ ಇರುತ್ತೆ, ಅದಕ್ಕೆ ನಾನು ಅದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಹೀಗೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡು ಹೋಗಿ. ಆಮೇಲೆ ಇದಕ್ಕೆ ಎರಡು ಏಲಕ್ಕಿ ಮತ್ತು ವೀಳ್ಯದೆಲೆನ ಚೆನ್ನಾಗಿ ಒರೆಸಿ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕಲರ್ ಚೇಂಜ್ ಆದಮೇಲೆ ಹಾಕ್ಕೋಬೇಕು, ಮೊದಲೇ ಹಾಕೋಬಾರ್ದು. ಆಮೇಲೆ ಇದನ್ನ ಚೆನ್ನಾಗಿ ಕುದಿಸ್ಬೇಕು. ಒಂದು ವೀಳ್ಯದೆಲೆ ಹಾಕಿದರೆ ಸಾಕು. ನಾನಿಲ್ಲಿ ಮೂರು ಹಾಕಿದ್ದೀನಿ, ನನ್ನ ಮಗಳಿಗೆ ತುಂಬ ಇಷ್ಟ. ಅದು ಫ್ರೈ ಎಲ್ಲ ಆದಮೇಲೆ ತಿನ್ನಲಿಕ್ಕೆ ತ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅಮ್ಮ ಮಾಡಿಕೊಡು ಮಾಡಿಕೊಡು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೋಸ್ಕರ ನಾನಿಲ್ಲಿ ಮೂರು ಹಾಕಿದ್ದೀನಿ, ಒಂದು ಹಾಕಿದರೆ ಸಾಕು. ಮತ್ತು ಇದಕ್ಕೆ ಉಪ್ಪು ಮತ್ತು ಅರಿಶಿಣನೂ ಹಾಕ್ತಾರೆ. ನೀವು ಬೇಕಿದ್ದರೆ ಹಾಕೋಬೋದು, ನಾನಿಲ್ಲಿ ಹಾಕಲಿಲ್ಲ, ನನಗೇನೋ ಇಷ್ಟ ಆಗಲ್ಲ ಅದು, ಅದಕ್ಕೋಸ್ಕರ ನಾನು ಹಾಕಲಿಲ್ಲ. ಹಾಕಿದರೆ ಒಳ್ಳೆಯದೇ, ತುಂಬ ದಿನ ಇಡ್ಬೋದು, ಕೆಡೋದಿಲ್ಲ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗ್ತಾ ಆಗ್ತಾ ಈ ಥರ ಬಬಲ್ಸ್ ಬರ್ತಾ ಇದೆ ನೋಡಿ. ಈ ಥರ ಬಬಲ್ಸ್ ಬರಬೇಕು. ಬಬಲ್ಸ್ ಬಂದಾಗ ಈ ವೀಳ್ಯದೆಲೆನ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಬಬಲ್ಸ್ ಬರ್ತಾ ಬರ್ತಾ ಮೇಲೆ ಬಂದು ಉಕ್ಕಿಬಿಡುತ್ತೆ, ನೋಡ್ಕೋಬೇಕು. ಆಮೇಲೆ ಇದು ಮೇಲೆ ಬಂದಾಗ ಇದನ್ನು ಆಫ್ ಮಾಡ್ಕೋಬೇಕು ಕುಕ್ಕರು. ಅದು ತುಪ್ಪ ರೆಡಿಯಾಗಿದೆ ಅಂತ ಅರ್ಥ. ಈಗ ನೋಡಿ, ಕುಕ್ಕರ್ ಫುಲ್ ಆಗಿದೆ. ಮತ್ತು ಈ ವೀಳ್ಯದೆಲೆನ ತೆಗೆದ್ಬಿಡಿ, ಒಂದು ಬಟ್ಲಿಗೆ ತಗೊಂಡ್ಬಿಟ್ಟು ಅದನ್ನು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಕುಕ್ಕರ್ನ ಆಫ್ ಮಾಡ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಅದು ಬಬ್ಬಲ್ಸ್ ಇರೋದು ಇದೆಯಲ್ವಾ, ಅದಕ್ಕೋಸ್ಕರ ಕಾಣಿಸ್ತಾ ಇಲ್ಲ ಚೆನ್ನಾಗಿ. ಈಗ ತುಪ್ಪ ರೆಡಿಯಾಗಿದೆ. ಇದನ್ನು ನಾನು ಒಂದು ಗ್ಲಾಸ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಸ್ಟೇನ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಗ್ಲಾಸ್ ಬೌಲಿಗೆ. ಒಂದು ಡಬ್ಬಿಲಿ ನನಗೆ ಇಷ್ಟು ತುಪ್ಪ ಸಿಕ್ಕಿದೆ. ತಣ್ಣಗಾದ್ಮೇಲೆ ಈ ಥರ ಇರುತ್ತೆ ನೋಡಿ. ಒಂದು ಬೌಲ್ ಫುಲ್ ಸಿಕ್ಕಿದೆ ಒಂದು ತುಪ್ಪ. ಎಷ್ಟು ಚೆನ್ನಾಗಿದೆ ಅಂದರೆ ಮರಳು ಮರಳಾಗಿ. ನೋಡಿ, ನಾನು ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ನಾನು ಮಾಡಿರೋ ಮೆಥಡ್ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನೀವು ಯಾವ ಮೆಥಡಲ್ಲಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. Thank you for watching my video. Have a nice day. Bye bye.